ಕಷ್ಟಕ್ಕೆ ಬರಬೇಕು ಅಂತೇಳಿ ಎಲ್ಲಾ ಮಂಡಿ ಮಾಲೀಕರನ್ನು ಬಂದು ನಿಮ್ಮ ಜೊತೆಲಿ ನಾವು ಇರ್ತೀವಿ ನಿಮ್ಮನ್ನು ನಮ್ಮ ಉನ್ನತ ಮಂದರಾಗಿ ನೋಡ್ಕೊತೀವಿ ಒಂದು ಒಂದು ಪ್ರಾಬ್ಲಮ್ ಅವ್ರ ರೈತರು ಬರ್ತಾ ಇರ್ತಾರೆ ಅದು ಯಾವುದೇ ಥರ ನೀವು ತೊಂದರೆ ಕೊಡಬಾರ್ದು ನೀವು ಕೇಳಿದ ತಕ್ಷಣ ನಾವು ಹೊಂದಿದ್ದೀವಿ ಎಲ್ರಿಗೂ ನಮಸ್ಕಾರ ಇವತ್ತು ಮಲಬಾಲ್ ತಾಲೂಕು ಹೆಣ್ಣು ತಮೋಟಾ ಮಾರ್ಗದಲ್ಲಿ ನಮ್ಮ ಅಮಾಲಿಯ ಒಂದು ಪ್ರೋಗ್ರಾಮ್ ಏನಂದರೆ ನಮ್ಮ ಕಷ್ಟಕ್ಕೆ ಬರಬೇಕು ಅಂತೇಳಿ ಎಲ್ಲ ಮಂಡಿ ಮಾಲೀಕರನ್ನು ಬಂದು ಕೇಳಿದ ತಕ್ಷಣ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ನಿಮ್ಮನ್ನು ನಮ್ಮ ಉನ್ನತ ಮಂದರಾಗಿ ನೋಡ್ಕೊತೀವಿ ನಮ್ಮ ಮಾರ್ಕೆಟ್ನಲ್ಲಿ ಆದ್ರೂ ನಮ್ಮ ಸ್ವಂತ ಅನ್ನ ತಮ್ಮ ಥರ ನೋಡ್ಕೊತೀವಿ ಅವ್ರಿಗೆ ಅದೇ ಥರ ಅವ್ರಿಗೆ ಅದೇ ಥರ ನಾವು ಮಂಡಿ ಮಾಲೀಕರು ಹಾಗೂ ಇದಕ್ಕೆ ಒಂದು ಸಾಥ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಒಲೆ ಕೆಲಸ ಯಾವಾಗಲೂ ಹಂಗೆ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಮಾರ್ಕೆಟ್ನ ಅಧ್ಯಕ್ಷನ ಟಿ ಎಸ್ ಅವರು ಅದೇ ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದ ಪಿ ಟಿ ಆರ್ ರಾಜನ್ ಅವರು ಮತ್ತು ನಮ್ಮ ಆದ ಎಸ್ ಎಲ್ ಎ ಅವರು ನಮ್ಮ ಆದ ಕೆ ಎಸ್ ಪಿ ಪ್ರಭಾಕರ್ ಅವರು ಮತ್ತು ಸಿ ಎಂ ಯವರು ಮತ್ತು ಎಲ್ಲ ಮಂಡಿ ಮಾಲೀಕರ ಸಹಾಯದಿಂದ ಎಲ್ಲ ಮಂಡಿ ಮಾಲೀಕರ ಸಹಾಯದಿಂದ ಅವರಿಗೆ ಒಂದು ಅವರು ಒಂದು ಕೂಲಿ ಕಾರ್ಮಿಕರಿಗೆ ಒಂದು ಒಳ್ಳೆಯ ಒಂದು ಅವರಿಗೆ ಯಾವುದೇ ತರ ಕಷ್ಟ ಇದ್ದೀರಾ ನೋಡ್ಕೋಬೇಕಂತೇಳಿ ನಾವೆಲ್ಲರೂ ಮಂಡಿ ಮಾಲೀಕರು ಎಲ್ಲರ ಸಹಾಯದಿಂದ ಅವರಿಗೆ ನಿನ್ನೆ ಒಂದು ಅಸೋಷಿಯನ್ ಮೀಟಿಂಗ್ ಅಲ್ಲಿ ಬಂದು ಕೇಳಿದಾಗ ನಮ್ಮ ಹಿರಿಯರು ಒಬ್ಬರು ಇಲ್ದಿರೋದಕ್ಕೆ ಬೆಳಗ್ಗೆ ನಿಂತು ನಾವೆಲ್ಲರೂ ಮಾತಾಡ್ಕೊಂಡು ನಿಮ್ಗೆ ಹೇಳ್ತೀವಿ ಅಂತ ಹೇಳಿದ್ದೀವಿ ಅದೇ ರೀತಿ ಇವತ್ತು ಎಲ್ಲರೂ ಬಂದು ಸರ್ಕಾರ ಕೊಡ್ತಾ ಇದ್ದಾರೆ ಒಂದು ಕಾರ್ಮಿಕರಿಗೆ ಯಾವುದನ್ನು ಅಪಘಾತ ಆದ್ರೂ ನಮ್ಮ ಆಶೋಷದಿಂದ ಹಾಸ್ಪಿಟಲ್ ತೋರಿಸೋದಾಗಲಿ ಅವ್ರ ಮನೆಯಲ್ಲಿ ಏನೇನೋ ಪ್ರಾಬ್ಲಮ್ ನೋಡೋದಾಗಲಿ ಮತ್ತು ಅವ್ರ ಆಗಲಿ ಮತ್ತು ಅವರಿಗೆ ಒಂದು ಆಗಲಿ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇಂದ ನಮ್ಮ ಅಶೇಷನ್ನು ಅವ್ರ ಜೊತೆಲಿ ಆ ಕಾರ್ಮಿಕ ತಮ್ಮ ಜೊತೆಯಲ್ಲಿ ನಡೆಸ್ಕೊಂಡಂತದ್ದು ಯಾವುದೇ ಒಂದು ಪ್ರಾಬ್ಲಮ್ ಆಗ್ತೀರ ಅದನ್ನು ಪ್ರಾಬ್ಲಮ್ ಆದ ತಕ್ಷಣ ನಾವು ಸ್ಪಂದಿಸಿ ಅವ್ರಿಗೆ ಬೇರೆ ಬೇಕಾದಷ್ಟು ನಾವು ಏನೋ ಸಹಾಯ ಮಾಡಿ ಒಳ್ಳೆ ಕೆಲಸ ಮಾಡ್ಕೊಂಡು ಒಳ್ಳೆ ಹೆಸರು ನಮ್ಮ ಅಶೋಷನ್ನು ನಡೀತಾ ಇದೆ ಆ ನಾವು ಹಿಂಗೇ ಮುಂದೆ ಹೊರಿಸಬೇಕಂದ್ರೆ ಎಲ್ಲರನ್ನು ಜೊತೆ ಇಡ್ಸ್ಕೋಬೇಕು ನಮ್ಮ ಜೊತೆಲಿ ಜೊತೆಯಲ್ಲಿಬೇಕು ಅವ್ರು ಚೆನ್ನಾಗಿದೆ ಯಾಕಂದ್ರೆ ಅವ್ರು ನೈಟ್ ಆ್ಯಂಡ್ ಡೇ ಇರ್ತಾರೆ ಅವ್ರಿಗೆ ಸಹ ಏನು ಬೇಕು ಅಂತ ನಾವು ನೋಡಬೇಕು ಅದೇ ಥರ ಗಮನ ಕೊಡ್ತೀನಿ ತೊಂದರೆ ಕೊಡಬಾರ್ದು ಅವ್ರ ಟಮಾಟೋ ಹಾಕೊಂಡಾಗ ನೀವು ಇಳಿಸಬೇಕು ಅವ್ರಿಗೊಂದು ಒಂದು ಮರ್ಯಾದೆ ಕೊಡಬೇಕು ಯಾಕಂದ್ರೆ ನಾವೆಲ್ಲರೂ ಇರಬೇಕಂದ್ರೆ ರೈತರು ಇದ್ದೇನೆ ರೈತರು ಟಮಾಟ ಹಾಕೊಂಡು ನೀವು ಇರೋದು ನಾವು ಇರೋದು ಎಲ್ಲರೂ ಇರೋದು ಅದಕ್ಕೋಸ್ಕರ ನೀವು ಯಾವುದೇ ಒಂದು ರೈತರಿಗೆ ಪ್ರಾಬ್ಲಮ್ ಕೊಡಬಾರ್ದು ಪ್ರಾಬ್ಲಮ್ ಕೊಟ್ಟಾಗ ನಮ್ಮ ನಿಮ್ಮ ಕರೆಸಿ ಅದಕ್ಕೆ ಒಂದು ಒಂದು ಇದು ಮಾಡ್ತೀವಿ ಮೀಟಿಂಗ್ ಮಾಡ್ತೀವಿ ನಿಮ್ಮಿಂದ ಯಾವುದೇ ಯಾವುದೇ ಒಂದು ರೈತರಿಗೆ ತೊಂದರೆ ಆಗಬಾರ್ದು ನೀವು ಒಳ್ಳೆ ಕೆಲಸ ಮಾಡಿರಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ನಮ್ಮ ಅಲ್ಲ ನಮ್ಮ ವ್ಯಾಪಾರಸ್ಥರು ಮತ್ತು ಮಂಡಿ ಮಾಲೀಕರು ಏಡಿಯನ್ನು ಮಾಡ್ಕೊಂಡು ಹೋಗ್ತಾ ಇರಿ ಒಂದೇ ತಿಂಗಳ ನಿಮ್ಗೆ ಇದೇ ತರ ಸಹ ಇರುತ್ತೆ ಈ ಯಾವಾಗಲೂ ನಿಮ್ಗೆ ಈ ಥರ ಇದ್ರೆ ನಾವು ಯಾವಾಗಲೂ ನಿಮ್ಗೆ ಜೊತೆಲಿರ್ತೀವಿ ನಿಮ್ಗೆ ಯಾವುದೇ ಪ್ರಾಬ್ಲಮ್ ನಾವು ನಮ್ಮ ಕಂಪ್ನಿ ಇದೆ ಕಂಪ್ನಿಯಲ್ಲಿ ಒಂದು ಐದು ಮೆಂಬರ್ಸ್ ಇದ್ದಾರೆ ಅವರು ತೀರ್ಮಾನ ತಗೊಳ್ತಾರೆ ಎಲ್ಲ ಮಂಡಿ ಮಾಲೀಕರು ಸೇರಿಕೊಂಡು ನಿಮ್ಗೆ ಯಾವುದೇ ಪ್ರಾಬ್ಲಮ್ ಅಂದ್ರೆ ನಾವು ಇತ್ತು ನಿಮಗೆ ನಿಮ್ಮ ನಿಮ್ದೆ ನಿಂತ್ಕೊಂಡು ಮಾಡ್ತೀವಿ ಈಗ ಮಾರ್ಕೆಟ್ ಅಲ್ಲಿ ಇದು ನಾವು ಮಾರ್ಕೆಟ್ ಅಲ್ಲಿ ಮಾಡ್ತಾ ಇದ್ವಿ ಒಳ್ಳೆ ಕೆಲಸ ಆಗ್ತದೆ ನೀವು ಕೇಳಿದ ತಕ್ಷಣ ನಾವು ಹೊಂದಿದ್ದೀವಿ ನಿಮಗೆ ಇನ್ನೂ ನಮ್ಗೆ ಜಾಸ್ತಿ ಬೇಕು ಇನ್ನ ಅಮೌಂಟ್ ಹೋದಾಗ ನಾವೆಲ್ಲರೂ ಸೇರಿ ಇವತ್ತು ನಿಮ್ಗೆ ಒಂದು ಸೂಚನೆ ಕೊಡ್ತಾ ಇದ್ದೀವಿ ನೀವು ಮುಂದಿನ ಏನೇ ತರಕ ನೋಡಿದ್ರೆ ನಿಮ್ಮ ಜೊತೆಯಲ್ಲಿ ನಾವು ಯಾವಾಗಲೂ ಇರುತ್ತೆ ಅಂತ ಹೇಳಿ ಈ ನಾಲ್ಕು ಮಾತ್ರ ಮಾತಾಡಿದ್ರೆ ಅವಕಾಶ ಎಲ್ರಿಗೂ ನಮಸ್ಕಾರ ಸರ್ ಥ್ಯಾಂಕ್ ಯು ಇವತ್ತು ನಿಮ್ಮ ಮಾರ್ಕೆಟ್ ಮಾಲೀಕರಿಗೆ ಸುಸ್ವಾಗತ ಆಧಾರದ ಸುಸ್ವಾಗತ ಏನು ಅಂದರೆ ಇದ್ರ ಬಗ್ಗೆ ಹೇಳ್ಬೇಕಿದ್ರೆ ಎಲ್ಲ ಬಂಡಿ ಮಾಲೀಕರು ಸೇರಿ ನಮಗೆ ಈ ಥರ ಒಂದು ರೂಪಾಯಿ ಸಾಕಾಯ್ತಿಲ್ಲಣ್ಣ ದಿನನಿತ್ಯದ ಬಜೆಟ್ಗೆಲ್ಲ ಜಾಸ್ತಿ ಆಗುವೆ ಅಂತ ಹೇಳಿದಾಗ ಆಯಿತು ನಾವು ಇದ್ದೀವಿ ನಾವು ಮಾಡ್ತೀವಿ ಅಂತ ಏನು ಹೇಳ್ತೇನೆ ಆಯಿತು ಕೊಡ್ತೀವಿ ಅಂತ ಹೇಳಿದ್ದಾರೆ ಹಂಗೆ ಅವರೇ ಹೇಳಿದಾಗೆ ನಾವು ಗಾಡಿ ಮೇಲೆ ಆಗಿ ಲೈಟ್ ಕೂದಾಗ ಅವ್ರ ಮೇಲೆ ಜಗಳ ಆಗಲ್ಲ ಅದನ್ನು ಏನು ಮಾಡಬಾರ್ದು ಕರೆಕ್ಟಾಗಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ ಅದೇ ಥರ ನಾವು ನಡ್ಕೊತೀವಿ ನಡ್ಕೊಂಡು ಏನೇ ಆಗಲಿ ತೊಂದರೆ ಆಗ್ತೀರಾ ನಾವು ನಡ್ಕೊಂಡು ಹೋಗ್ತೀವಿ ಅಂತ ನಾವು ಹೇಳ್ತಾ ಇದೀವಿ ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ ಅದೇ ಹಲ್ದಿರ ನಮ್ಗೆ ಏನೇ ಆಗಲಿ ಮಾರ್ಕೆಟ್ ಅಲ್ಲಿ ಯಾರಾದ್ರೂ ತೀರೋಗ್ಲಿ ಆಕ್ಸಿಡೆಟ್ ಆಗ್ಲಿ ಇನ್ನೊಂದು ಇನ್ನೊಂದು ಏನೇ ಆಗಲಿ ಈ ತರ ನಮ್ ಸಮಸ್ಯೆ ಇದೆ ಅಂತ ಹೇಳಿದಾಗ ಎಲ್ಲ ಟೊಮಾಟೊ ಮಂಡಿ ಮಾಲೀಕರು ಸೇರಿ ನಮ್ಗೆ ಸ್ಪಂದಿಸ್ತಾರೆ ಸ್ಪಂದಿಸ್ಬಿಟ್ಟು ನಮ್ಗೆ ಏನೇ ಇದಾಗ್ಲಿ ನಮ್ಗೆ ಸಹಾಯ ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿ ಮಾಡ್ತಾನು ಇದಾರೆ ಇವತ್ತು ನಾವು ಕೇಳಿದಾಗ ಇಲ್ಲ ಅಂತೀರಾ ಹೇಳಿದ್ದಾರೆ ಹೇಳಿ ಮಾಡಿದ್ದಾರೆ